ನಟ ದೇವರಾಜ್ ನಟ ದೇವರಾಜ್ ಅವರು ಈಗ ವಿಧಿವಶರಾಗಿದ್ದಾರೆ. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದ್ಭುತವಾದ ಕಲಾವಿದ ಅಂತ ಅನಿಸ್ಕೊಳ್ಳಿ ಹೆಸರು ಮಾಡಿದಂಥ ಅದ್ಭುತವಾದ ನಟ ಮತ್ತು ಖಳನಾಯಕನಾಗಿ ಮತ್ತು ಗುರುತಿಸ್ಕೊಂಡಿದ್ದಂಥ ಬಹುದೊಡ್ಡ ನಟ ಮತ್ತು ಹಾಸ್ಯ ಕಲಾವಿದಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದಂಥ ನಟ ದೇವರಾಜ್ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ರಸ್ತೆ ಅಪಘಾತದಿಂದ ವಿಧಿವಶರಾಗಿರೋದು ಇಡೀ ಸಿನಿಮಾ ರಂಗಕ್ಕೆ ಆಘಾತ ಉಂಟು ಮಾಡಿದೆ. ಹಾಗಾದ್ರೆ ಇವ್ರು ಯಾರಂತ ನೋಡ್ತಾ ಬಂದರೆ ದೇವರಾಜ್ ಪಟೇಲ್ ಅವರು. ದೇವರಾಜ್ ಪಟೇಲ್ ಅವರು ಮೂಲತಃ ಜಾರ್ಖಂಡ್ ಅವರಾಗಿದ್ದಾರೆ. ಇನ್ನು ಜಾರ್ಖಂಡಲ್ಲಿ ತಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ ಅನ್ನು ಹೊಂದಿ ಸುಮಾರು ಹತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿದ್ದಾರೆ. ತಮ್ಮ ದೇಹದ ಅಡಿಯನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಹಾಸ್ಯಗಳು ಮಾಡೋದ್ರ ಮೂಲಕ ನಂತರ ಮಲಯಾಳಮಲ್ಲಿ ಮತ್ತು ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಅವರ ಜೊತೆ ಸಿನಿಮಾದಲ್ಲಿ ಕೂಡ ಅವಕಾಶ ಸಿಕ್ಕಿದ್ದನ್ನು ಇತ್ತೀಚೆಗೆ ಹೇಳಿಕೊಂಡು ತುಂಬಾ ಸಂತೋಷ ಕೂಡ ಪಟ್ಟಿದ್ದರು. ಇದೇ ಸಂದರ್ಭದಲ್ಲಿ ಮುಂಬೈನ ಒಂದು ಇದಕ್ಕೆ ಕೂಡ ಬರ್ತಾ ಇದ್ರು. ಮುಂಬೈನ ಒಂದು ಇವೆಂಟ್ ಕಾರ್ಯಕ್ರಮಕ್ಕೆ ಬರೋ ಸಮಯದಲ್ಲಿ ಅಲ್ಲಿ ಒಂದು ದೊಡ್ಡ ಘಟನೆ ಕೂಡ ನಡೆದೋಯ್ತು. ಹೌದು, ಆ ಇವೆಂಟ್ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಬಸ್ಸನ್ನು ಓವರ್ಟೇಕ್ ಮಾಡಲು ಹೋಗಿದ್ದಾರೆ. ಈ ಸಮಯದಲ್ಲಿ ಅತಿಯಾಗಿ ಓವರ್ಟೇಕ್ ಮಾಡಲು ಹೋಗಿದ್ದಾರೆ. ಬೆಳಗಿನ ಜಾವ ನಿದ್ದೆ ಮಂಪರ್ನಲ್ಲಿದ್ದಂಥ ಇವರು ನೇರವಾಗಿ ಹೊಡೆದಂಥ ಪರಿಣಾಮವಾಗಿ ಸ್ಥಳದಲ್ಲಿ ಕೊನೆ ಸೆಳೆದಿದ್ದಾರೆ. ಏನೇ ಇರಲಿ, ದೇವರಾಜ್ ಪಟೇಲ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಕೋರೋಣ.